ಸುಮಾ ಆ ದಿನ ರಾತ್ರಿ ರಾಜೇಶ್ನ ಫೋನ್ನಲ್ಲಿ ಲಕ್ಷ್ಮಿಯ ಸಂದೇಶವನ್ನು ನೋಡಿದಳು. ನಾಳೆ ಸಾಯಂಕಾಲ ಭೇಟಿಯಾಗೋಣ ಎಂದು ಬರೆದಿತ್ತು. ಸುಮಾಳಿಗೆ ಆಘಾತವಾಯಿತು. ಆಕೆ ರಾಜೇಶ್ನನ್ನು ಎದುರಿಸಿದಳು. ನಿನಗಿದೆಂಥ ವಿಷಯ? ಲಕ್ಷ್ಮಿಯ ಜೊತೆ ಏನಿದೆ ಎಂದು ಕೇಳಿದಳು. ರಾಜೇಶ್ ಗಾಬರಿಯಾದ. ಅದು ಒಗೊಂಗೆ ತಪ್ಪಾಗಿ ತಿಳಿತಿದೆ ಎಂದು ತೊಡಲಾದ. ಆದರೆ ಸುಮಳಿಗೆ ಎಲ್ಲವೂ ಅರ್ಥವಾಯಿತು. ಆಕೆ ಕಣ್ಣೀರು ಹಾಕುತ್ತಾ, ನಾನು ನಿನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದೆ ಎಂದು ಗೋಳಾಡಿದಳು. ಮರುದಿನ ಬೆಳಗ್ಗೆ ಸುಮಾ ತನ್ನ ತಾಯಿಯ ಮನೆಗೆ ಹೋಗಲು ತಯಾರಾದಳು. ರಾಜೇಶ್ಗೆ ತಾನು ತಪ್ಪು ಮಾಡಿದ್ದೇನೆಂಬ ಅರಿವಾಯಿತು. ಆದರೆ ಲಕ್ಷ್ಮಿಯನ್ನು ಭೇಟಿಯಾಗದೇ ಇರಲು ಆಗಲಿಲ್ಲ. ಸಂಜೆ ಲಕ್ಷ್ಮಿಯನ್ನು ಭೇಟಿಯಾದಾಗ ಸುಮಾಳಿಗೆ ಗೊತ್ತಾಗಿದೆ ಎಂದು ರಾಜೇಶ್ ಹೇಳಿದ. ಲಕ್ಷ್ಮಿ ಗಾಬರಿಯಾದಳು. ಈಗ ಏನು ಮಾಡೋದು ಎಂದು ಕೇಳಿದಳು. ರಾಜೇಶ್ಗೆ ಉತ್ತರವಿರಲಿಲ್ಲ. ಆದರೆ ಆ ರಾತ್ರಿ ಸುಮಾ ತಾಯಿಯ ಮನೆಯಿಂದ ಒಂದು ಕರೆ ಮಾಡಿದಳು. ನಾನು ಹಿಂತಿರುಗಿ ಬಂದರೆ ಎಲ್ಲವನ್ನು ಮರೆತು ಮತ್ತೆ ಆರಂಭಿಸಲು ಸಿದ್ಧನಿದ್ದೀಯಾ ಎಂದು ಕೇಳಿದಳು. ರಾಜೇಶ್ಗೆ ಗೊಂದಲವಾಯಿತು. ರಾಜೇಶ್ ಸುಮಾಳ ಕರೆಗೆ ಏನು ಹೇಳಬೇಕೆಂದು ತಿಳಿಯದೇ ಇದ್ದ. ನಾನು ಯೋಚಿಸಬೇಕು ಎಂದು ಹೇಳಿದ. ಸುಮಾಳಿಗೆ ಇದು ಇನ್ನಷ್ಟು ನೋವುಂಟು ಮಾಡಿತು. ಆಕೆ ಫೋನ್ ಇಟ್ಟಳು. ರಾಜೇಶ್ನ ಮನಸ್ಸಲ್ಲಿ ಲಕ್ಷ್ಮಿ ಮತ್ತು ಸುಮಾ ಇಬ್ಬರು ಓಡಾಡುತ್ತಿದ್ದರು. ಲಕ್ಷ್ಮಿಯ ಜೊತೆಗಿನ ಸಂಬಂಧ ತಾತ್ಕಾಲಿಕ ಆಕರ್ಷಣೆಯೇ? ಆದರೆ ಸುಮಾಳ ಜೊತೆಗಿನ ಜೀವನವು ಸಂಪೂರ್ಣವಾಗಿರಲಿಲ್ಲ. ಮರುದಿನ ರಾಜೇಶ್ ಲಕ್ಷ್ಮಿಯನ್ನು ಭೇಟಿಯಾದ. ನಾವು ಇದನ್ನು ನಿಲ್ಲಿಸಬೇಕು ಎಂದ. ಲಕ್ಷ್ಮಿ ಕಣ್ಣೀರಿಟ್ಟಳು. ನಾನು ನಿನ್ನ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದೇನೆ ಗೊತ್ತಾ? ನನ್ನ ಗಂಡ ದುಬೈನಿಂದ ಬಂದರೆ ನಾನು ಏನು ಮಾಡಲಿ ಎಂದು ಕೇಳಿದಳು. ರಾಜೇಶ್ಗೆ ಉತ್ತರವಿರಲಿಲ್ಲ. ಆದರೆ ಲಕ್ಷ್ಮಿಯ ಮಾತುಗಳು ಆತನ ಮನಸ್ಸಿನಲ್ಲಿ ಕಾಡತೊಡಗಿದವು. ಆ ಸಂಜೆ ಸುಮಾ ತಾಯಿಯ ಮನೆಯಿಂದ ಹಿಂತಿರುಗಿದಳು. ನಾನು ನಿನಗೆ ಒಂದು ಅವಕಾಶ ಕೊಡುತ್ತೇನೆ, ಆದರೆ ಲಕ್ಷ್ಮಿಯ ಜೊತೆ ಎಲ್ಲವನ್ನು ಮುಗಿಸು ಎಂದಳು. ರಾಜೇಶ್ ಒಪ್ಪಿಕೊಂಡ. ಆದರೆ ಲಕ್ಷ್ಮಿಯ ಕರೆಗಳು ನಿಲ್ಲಲಿಲ್ಲ. ಒಂದು ದಿನ ಲಕ್ಷ್ಮಿ ರಾಜೇಶ್ನ ಮನೆಗೆ ಬಂದಳು. ನಾನು ಗರ್ಭಿಣಿಯಾಗಿದ್ದೇನೆ ಎಂದು ಹೇಳಿದಳು. ರಾಜೇಶ್ಗೆ ಆಕಾಶವೇ ತಲೆಯ ಮೇಲೆ ಬಿದ್ದಂತಾಯಿತು. ಲಕ್ಷ್ಮಿಯ ಮಾತು ರಾಜೇಶ್ನನ್ನು ಕಂಗೆಡಿಸಿತು. ಗರ್ಭಿಣಿಯಾಗಿದ್ದೀಯಾ? ಇದು ಇದು ಖಂಡಿತ ನಾನು ನನ್ನದೇನಾ ಎಂದು ತಡವರಿಸಿದ. ಲಕ್ಷ್ಮಿ ಕೋಪಗೊಂಡಳು. ನೀನೀಗ ನನ್ನನ್ನು ಶಂಕಿಸುತ್ತಿದ್ದೀಯಾ? ನಾನು ಇದಕ್ಕಾಗಿಯೇ ಬಂದಿಲ್ಲ. ಆದರೆ ಈಗ ಏನು ಮಾಡಬೇಕು ಎಂದು ಕೇಳಿದಳು. ರಾಜೇಶ್ಗೆ ತಲೆ ತಿರುಗಿತು. ಸುಮಾ ಮನೆಯಲ್ಲಿದ್ದಾಳೆ, ಈಗ ಲಕ್ಷ್ಮಿಯ ಈ ಸುದ್ದಿ. ಆ ರಾತ್ರಿ ರಾಜೇಶ್ ಸುಮಾಳಿಗೆ ಏನು ಹೇಳಲಿಲ್ಲ. ಆದರೆ ಸುಮಾ ಆತನ ವರ್ತನೆಯಲ್ಲಿ ಬದಲಾವಣೆ ಗಮನಿಸಿದಳು. ನೀನೇನೋ ಮರೆಚು ಮಾಡ್ತಿದ್ದೀಯಾ ಎಂದು ಕೇಳಿದಳು. ರಾಜೇಶ್ ಏನಿಲ್ಲ ಎಂದು ಸುಳ್ಳು ಹೇಳಿದ. ಆದರೆ ಲಕ್ಷ್ಮಿಯ ಕರೆಗಳು ಮತ್ತೆ ಆರಂಭವಾದವು. ನಾನು ಒಬ್ಬಳೇ ಇದನ್ನು ಎದುರಿಸಲಾರೆ, ನೀನು ಜವಾಬ್ದಾರಿಯಾಗಬೇಕು ಎಂದು ಲಕ್ಷ್ಮಿ ಒತ್ತಾಯಿಸಿದಳು. ರಾಜೇಶ್ ಒಂದು ದಿಟ್ಟ ನಿರ್ಧಾರ ತೆಗೆದುಕೊಂಡ. ಲಕ್ಷ್ಮಿಯನ್ನು ಭೇಟಿಯಾಗಿ, ನಾನು ಸುಮಾಳನ್ನು ತೊರೆಯಲಾರೆ, ಆದರೆ ನಿನಗೆ ಆರ್ಥಿಕ ಸಹಾಯ ಮಾಡುತ್ತೇನೆ, ಈ ವಿಷಯ ಯಾರಿಗೂ ತಿಳಿಯಬಾರದು ಎಂದ. ಲಕ್ಷ್ಮಿ ಕಣ್ಣೀರಿಟ್ಟಳು, ಆದರೆ ಒಪ್ಪಿಕೊಂಡಳು. ಆದರೆ ಲಕ್ಷ್ಮಿಯ ಗಂಡ ರಮೇಶ್ ದುಬೈನಿಂದ ತನ್ನ ರಜೆಗೆ ಊರಿಗೆ ಬರಲು ತಯಾರಾಗುತ್ತಿದ್ದ. ರಾಜೇಶ್ಗೆ ಇದು ಗೊತ್ತಿರಲಿಲ್ಲ. ರಮೇಶ್ ಒಂದು ವಾರದ ನಂತರ ಊರಿಗೆ ಬಂದ. ಲಕ್ಷ್ಮಿ ತನ್ನ ಗರ್ಭದ ವಿಷಯವನ್ನು ಮರೆಮಾಚಲು ಪ್ರಯತ್ನಿಸಿದಳು. ಆದರೆ ರಮೇಶ್ಗೆ ಲಕ್ಷ್ಮಿಯ ವರ್ತನೆಯಲ್ಲಿ ಬದಲಾವಣೆ ಕಾಣಿಸಿತು. ನೀನೇನೋ ಮರೆಮಾಚುತ್ತಿದ್ದೀಯಾ ಎಂದು ಕೇಳಿದ. ಲಕ್ಷ್ಮಿ ಏನಿಲ್ಲ, ಆರೋಗ್ಯ ಸರಿಯಿಲ್ಲ ಎಂದು ಸುಳ್ಳು ಹೇಳಿದಳು. ಆದರೆ ರಮೇಶ್ಗೆ ಸಂಶಯ ಬೆಳೆಯಿತು. ಒಂದು ದಿನ ರಮೇಶ್ ಲಕ್ಷ್ಮಿಯ ಫೋನ್ನಲ್ಲಿ ರಾಜೇಶ್ನ ಸಂದೇಶವನ್ನು ನೋಡಿದ.
ನಾಳೆ ಆಸ್ಪತ್ರೆಗೆ ಹೋಗುವಾಗ ಹಣ ಕೊಡುತ್ತೇನೆ ಎಂದು ಬರೆದಿತ್ತು. ರಮೇಶ್ನ ಕೋಪ ತಾಳೆಗೆಟ್ಟಿತ್ತು. ಆತ ರಾಜೇಶ್ನ ಮನೆಗೆ ದಾಡಿಯಾಗಿ ಬಂದ. ನೀನು ಯಾರು? ನನ್ನ ಹೆಂಡತಿಯ ಜೊತೆ ಏನು ಸಂಬಂಧ ಎಂದು ಗದರಿದ. ರಾಜೇಶ್ ಗಾಬರಿಯಾದ. ಸುಮಾ ಇದನ್ನೆಲ್ಲ ಕೇಳಿ ಆಘಾತಗೊಂಡಳು. ಗರ್ಭಿಣಿಯಾಗಿದ್ದಾಳೆ ಎಂದರೆ ಇದು ನಿನ್ನ ಕೆಲಸವೇ ಎಂದು ಸುಮಾ ರಾಜೇಶ್ನನ್ನು ಎದುರಿಸಿದಳು. ರಾಜೇಶ್ ತಲೆ ತಗ್ಗಿಸಿದ. ರಮೇಶ್ ಲಕ್ಷ್ಮಿಯನ್ನು ತನ್ನ ಜೊತೆ ಕರೆದುಕೊಂಡು ಹೋದ. ಆದರೆ ಸುಮಾ ರಾಜೇಶ್ಗೆ ಒಂದು ದಿನ ಅವಕಾಶ ಕೊಟ್ಟಳು. ನೀನು ಎಲ್ಲವನ್ನೂ ಒಪ್ಪಿಕೋ, ಇಲ್ಲದಿದ್ದರೆ ನಾನು ಮನೆ ಬಿಟ್ಟು ಹೋಗುತ್ತೇನೆ ಎಂದು ಸುಮಾ ರಾಜೇಶ್ನ ದ್ರೋಹದಿಂದ ಒಡಮುಡಿದಳು. ಆದರೆ ಆಕೆ ತನ್ನ ಕುಟುಂಬವನ್ನು ಒಡ್ಡಿ ಹಾಕಲು ಬಯಸಲಿಲ್ಲ. ಆಕೆ ರಾಜೇಶ್ಗೆ ಕೊನೆಯ ಅವಕಾಶವನ್ನು ಕೊಟ್ಟಳು. ನೀನು ಲಕ್ಷ್ಮಿಯ ಜೊತೆ ಸಂಬಂಧವನ್ನು ಕೊನೆಗೊಳಿಸಿ, ಇಲ್ಲವಾದರೆ ನಾನು ನಿನ್ನನ್ನು ಎಂದಿಗೂ ಕ್ಷಮಿಸುವುದಿಲ್ಲ ಎಂದಳು. ರಾಜೇಶ್ಗೆ ಒಪ್ಪಿಕೊಂಡ. ಆದರೆ ಲಕ್ಷ್ಮಿಯ ಗರ್ಭದ ವಿಷಯ ಆತನನ್ನು ಕಾಡುತ್ತಿತ್ತು. ರಾಜೇಶ್ ಲಕ್ಷ್ಮಿಯನ್ನು ಭೇಟಿಯಾದ. ನಾನಿನ್ನು ಮುಂದೆ ನಿನ್ನ ಜೊತೆ ಇರಲಾರೆ, ಆದರೆ ಮಗುವಿನ ಜವಾಬ್ದಾರಿಯನ್ನು ತೆಗೆದುಕೊಳ್ಳುತ್ತೇನೆ ಎಂದ. ಲಕ್ಷ್ಮಿ ಕೋಪಗೊಂಡಳು. ನೀನು ಎಷ್ಟು ಸ್ವಾರ್ಥಿ, ನಾನು ಒಳ್ಳೊಬ್ಬಳೆ, ಎಲ್ಲವನ್ನೂ ಎದುರಿಸಿ ಎದ್ದುಕೊಂಡಿದ್ದೇನೆ ಎಂದು ಗದರಿಸಿದಳು. ಆದರೆ ರಾಜೇಶ್ ತನ್ನ ನಿರ್ಧಾರದಿಂದ ಹಿಂದೆ ಸರಿಯಲಿಲ್ಲ. ಆದರೆ ರಮೇಶ್ ಲಕ್ಷ್ಮಿಯನ್ನು ತನ್ನ ಮನೆಯಿಂದ ಹೊರಗೆ ಕಳುಹಿಸಿದ. ನೀನು ನನಗೆ ದ್ರೋಹ ಮಾಡಿದ್ದೀಯಾ, ಈಗ ಈ ಮಗುವನ್ನು ಯಾರು ಸಾಕುತ್ತಾರೆ ಎಂದು ಕೇಳಿದ. ಲಕ್ಷ್ಮಿ ತನ್ನ ಮಗನೊಂದಿಗೆ ರಾಜೇಶ್ನ ಮನೆಗೆ ಬಂದಳು. ಸುಮಾ ಇದನ್ನು ನೋಡಿ ಆಘಾತಗೊಂಡಳು. ಇದೆಂಥ ವಿಷಯ ಎಂದು ಕೇಳಿದಳು. ಲಕ್ಷ್ಮಿ ಕಣ್ಣೀರಿಟ್ಟು, ನಾನು ಎಲ್ಲಿಯೂ ಹೋಗಲಾರೆ ರಾಜೇಶ್, ಜವಾಬ್ದಾರಿಯಾಗಬೇಕು ಎಂದಳು. ಲಕ್ಷ್ಮಿಯ ಆಗಮನ ಸುಮಳಿಗೆ ಸಹಿಸಲಾಗದಂತಾಯಿತು. ನಿನ್ನಿಂದ ಇದೆಲ್ಲ ನಡೆದಿತ್ತು ರಾಜೇಶ್, ಈಗ ಈಕೆಯನ್ನು ಇಲ್ಲಿ ಇಟ್ಟುಕೋ, ಏನು ಮಾಡಲು ಯೋಚಿಸುತ್ತಿದ್ದೀಯಾ ಎಂದು ಕಿರಿಚಿದಳು. ರಾಜೇಶ್ ತಲೆ ಕೆಡಿಸಿಕೊಂಡ. ನಾನಿದನ್ನು ಊಹಿಸಿರಲಿಲ್ಲ ಸುಮಾ, ದಯವಿಟ್ಟು ಕಾದು ಎಂದ. ಆದರೆ ಸುಮಾ ಕೋಪದಿಂದ ಮನೆಯಿಂದ ಹೊರಗೆ ಹೊರಟಳು. ಲಕ್ಷ್ಮಿ ತನ್ನ ಮಗನೊಂದಿಗೆ ರಾಜೇಶ್ನ ಮನೆಯಲ್ಲಿ ಉಳಿದಳು. ಊರಿನ ಜನ ಈ ವಿಷಯವನ್ನು ತಿಳಿದು ಗುಸುಗುಸುಕೊಂಡರು. ರಾಜೇಶ್ನ ತಾಯಿ ಆತನನ್ನು ತೀವ್ರವಾಗಿ ಗದರಿಸಿದಳು. ನೀನು ನಮ್ಮ ಕುಟುಂಬದ ಮಾನವನ್ನು ಕೆಡಿಸಿದೆ ಎಂದು ಬೈದಳು. ರಾಜೇಶ್ಗೆ ಏನು ಮಾಡಲಾಗದಂತಾಯಿತು. ಆದರೆ ಸುಮಾ ತನ್ನ ತಾಯಿಯ ಮನೆಗೆ ಹೋಗದೆ ಒಂದು ದಿಟ್ಟ ನಿರ್ಧಾರ ತೆಗೆದುಕೊಂಡಳು. ಆಕೆ ಲಕ್ಷ್ಮಿಯನ್ನು ಎದುರಿಸಲು ಮನೆಗೆ ಹಿಂತಿರುಗಿದಳು. ನೀನಿಲ್ಲಿ ಇರಬಹುದು, ಆದರೆ ರಾಜೇಶ್ನ ಜೊತೆ ನಿನಗೆ ಯಾವ ಸಂಬಂಧವೂ ಇರಬಾರದು ಎಂದಳು. ಲಕ್ಷ್ಮಿ ಒಪ್ಪಿಕೊಂಡಳು. ಆದರೆ ರಾಜೇಶ್ನ ಮನಸ್ಸು ಇನ್ನೂ ಗೊಂದಲದಲ್ಲಿತ್ತು. ದಿನಗಳು ಕಳೆದಂತೆ ಲಕ್ಷ್ಮಿಯ ಗರ್ಭದ ವಿಷಯ ಊರಿನಲ್ಲಿ ಹರಡಿತು. ರಾಜೇಶ್ ತನ್ನ ಕೆಲಸದಲ್ಲಿ ಗಮನ ಕೊಡಲಾಗದಂತಾಯಿತು. ಸುಮಾ ಲಕ್ಷ್ಮಿಯನ್ನು ಮನೆಯಲ್ಲಿ ಇರಿಸಿಕೊಂಡಿದ್ದರೂ ಆಕೆಯ ಮನಸ್ಸು ಶಾಂತವಾಗಿರಲಿಲ್ಲ. ಒಂದು ದಿನ ಲಕ್ಷ್ಮಿಯ ಮಗ ರಾಜೇಶ್ನೊಂದಿಗೆ ಆಟವಾಡುತ್ತಿರುವಾಗ ಸುಮಳಿಗೆ ಒಂದು ಆಲೋಚನೆ ಬಂತು. ಈ ಮಗುವಿಗೆ ತಂದೆಯ ಪ್ರೀತಿ ಬೇಕು. ಆದರೆ ರಾಜೇಶ್ ಇನ್ನೊಂದು ಕುಟುಂಬವನ್ನು ಸಾಕಲು ಸಾಧ್ಯವೇ? ಆದರೆ ಲಕ್ಷ್ಮಿಯಿಂದ ಒಂದು ಆಘಾತಕಾರಿ ಸತ್ಯ ಬಯಲಾಯಿತು. ಆಕೆ ರಾಜೇಶ್ಗೆ, ನಾನು ಗರ್ಭಿಣಿಯಾಗಿರುವುದು ನಿನ್ನಿಂದಲ್ಲ, ಆದರೆ ನಾನು ಒಬ್ಬಳೇ ಇದನ್ನು ಎದುರಿಸಲಾಗದೆ ನಿನ್ನನ್ನು ಒಪ್ಪಿಸಿದೆ ಎಂದು ಒಪ್ಪಿಕೊಂಡಳು. ರಾಜೇಶ್ ಕೋಪಗೊಂಡ. ನೀನು ನನ್ನ ಜೀವನವನ್ನು ಧ್ವಂಸ ಮಾಡಿದೆ ಎಂದು ಕಿರುಚಿದ.
ಲಕ್ಷ್ಮಿ ಕಣ್ಣೀರಿಟ್ಟು, ನನ್ನ ಗಂಡನಿಂದ ಗರ್ಭವಾಯಿತು, ಆದರೆ ಆತ ಒಪ್ಪಿಕೊಳ್ಳಲಿಲ್ಲ ಎಂದಳು. ರಾಜೇಶ್ ಈ ವಿಷಯವನ್ನು ಸುಮಳಿಗೆ ಹೇಳಿದ. ಸುಮಾ ಆಘಾತಗೊಂಡಳು, ಆದರೆ ಒಂದು ರೀತಿಯಲ್ಲಿ ಶಾಂತವಾಯಿತು. ಆದರೆ ನೀನು ಲಕ್ಷ್ಮಿಯ ಜೊತೆ ಸಂಬಂಧ ಇಟ್ಟುಕೊಂಡಿದ್ದೀಯಾ, ಇದನ್ನು ನಾನು ಕ್ಷಮಿಸಲಾರೆ ಎಂದಳು. ಸುಮಾ ರಾಜೇಶ್ನ ದ್ರೋಹವನ್ನು ಮರೆಯಲಾಗದೆ ಒಂದು ದೊಡ್ಡ ನಿರ್ಧಾರ ತೆಗೆದುಕೊಂಡಳು. ನಾನು ನಿನ್ನ ಜೊತೆ ಇರಲಾರೆ, ಆದರೆ ಲಕ್ಷ್ಮಿಗೆ ಸಹಾಯ ಮಾಡುತ್ತೇನೆ ಎಂದಳು. ಆಕೆ ಲಕ್ಷ್ಮಿಯನ್ನು ತನ್ನ ತಾಯಿಯ ಮನೆಗೆ ಕರೆದುಕೊಂಡು ಹೋದಳು. ಲಕ್ಷ್ಮಿಯ ಮಗನಿಗೆ ಶಿಕ್ಷಣ ಮತ್ತು ಆರೈಕೆಗೆ ವ್ಯವಸ್ಥೆ ಮಾಡಿದಳು. ರಾಜೇಶ್ ಒಂಟಿಯಾದ. ಆತನಿಗೆ ತನ್ನ ತಪ್ಪಿನ ಅರಿವಾಯಿತು. ಆದರೆ ಸುಮಾಳನ್ನು ಮತ್ತೆ ಒಲಿಸಿಕೊಳ್ಳಲು ಆಗಲಿಲ್ಲ. ಲಕ್ಷ್ಮಿಯ ಗಂಡ ರಮೇಶ್ ದುಬೈಗೆ ಹಿಂತಿರುಗಿದ. ಆದರೆ ಲಕ್ಷ್ಮಿಯನ್ನು ಒಪ್ಪಿಕೊಳ್ಳಲಿಲ್ಲ. ಲಕ್ಷ್ಮಿ ಸುಮಾಳ ತಾಯಿಯ ಮನೆಯಲ್ಲಿ ತನ್ನ ಜೀವನವನ್ನು ಮತ್ತೆ ಆರಂಭಿಸಿದಳು. ಒಂದು ದಿನ ರಾಜೇಶ್ ಸುಮಾಳ ತಾಯಿಯ ಮನೆಗೆ ಬಂದ. ನನ್ನನ್ನು ಕ್ಷಮಿಸು, ನಾನು ಬದಲಾಗಿದ್ದೇನೆ ಎಂದ. ಆದರೆ ಸುಮಾ ನಿರಾಕರಿಸಿದಳು. ನಿನ್ನ ಕ್ಷಮೆಗಿಂತ ಲಕ್ಷ್ಮಿಯ ಜೀವನವನ್ನು ಉಳಿಸುವುದು ಮುಖ್ಯ ಎಂದಳು. ರಾಜೇಶ್ಗೆ ತನ್ನ ತಪ್ಪಿನ ಭಾರ ಇನ್ನಷ್ಟು ಭಾರವಾಯಿತು. ರಾಜೇಶ್ ತನ್ನ ಜೀವನವನ್ನು ಮತ್ತೆ ಸರಿಪಡಿಸಲು ಪ್ರಯತ್ನಿಸಿದ. ಆತ ಕೆಲಸದಲ್ಲಿ ಗಮನ ಕೊಟ್ಟ. ಆದರೆ ಆತನ ಮನಸ್ಸಿನಲ್ಲಿ ಸುಮಾಳ ಮಾತುಗಳು ಕಾಡುತ್ತಿದ್ದವು. ಒಂದು ದಿನ ಆತ ಲಕ್ಷ್ಮಿಯನ್ನು ಭೇಟಿಯಾದ. ನಾನು ನಿನಗೆ ತಪ್ಪು ಮಾಡಿದೆ, ಆದರೆ ಈಗ ನಿನ್ನ ಜೀವನವನ್ನು ಸರಿ ಮಾಡಲು ಸಹಾಯ ಮಾಡುತ್ತೇನೆ ಎಂದ. ಲಕ್ಷ್ಮಿ ಒಪ್ಪಿಕೊಂಡಳು. ರಾಜೇಶ್ ಲಕ್ಷ್ಮಿಯ ಮಗನ ಶಿಕ್ಷಣಕ್ಕೆ ಹಣವನ್ನು ಕೊಡಲಾರಂಭಿಸಿದ. ಆದರೆ ಸುಮಳಿಗೆ ಇದು ಇಷ್ಟವಾಗಲಿಲ್ಲ. ನೀನು ಈಗಲೂ ಲಕ್ಷ್ಮಿಯ ಜೊತೆ ಸಂಬಂಧ ಇಟ್ಟುಕೊಂಡಿದ್ದೀಯಾ ಎಂದು ಕೇಳಿದಳು. ರಾಜೇಶ್, ಇಲ್ಲ, ನಾನು ಕೇವಲ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದೇನೆ ಎಂದ. ಆದರೆ ಸುಮಳ ನಂಬಿಕೆ ಕಳೆದುಕೊಂಡು ಹೋಯಿತು. ಇದೇ ಸಮಯದಲ್ಲಿ ಲಕ್ಷ್ಮಿಯ ಗಂಡ ರಮೇಶ್ ಒಂದು ಅನಿರೀಕ್ಷಿತ ಕರೆ ಮಾಡಿದ. ನಾನು ನಿನ್ನನ್ನು ಕ್ಷಮಿಸಲು ತಯಾರಿದ್ದೇನೆ, ಆದರೆ ಆ ಮಗುವನ್ನು ಒಪ್ಪಿಕೊಳ್ಳಲಾರೆ ಎಂದ. ಲಕ್ಷ್ಮಿಗೆ ಇದು ಒಂದು ದೊಡ್ಡ ಆಘಾತವಾಯಿತು. ಲಕ್ಷ್ಮಿ ತನ್ನ ಭವಿಷ್ಯದ ಬಗ್ಗೆ ಯೋಚಿಸಿದಳು. ರಮೇಶ್ನ ಜೊತೆಗೆ ಹಿಂತಿರುಗಿದರೆ ಆಕೆ ತನ್ನ ಗರ್ಭದ ಮಗುವನ್ನು ಕಳೆದುಕೊಳ್ಳಬೇಕಾಗುತ್ತದೆ. ಆದರೆ ಒಂಟಿಯಾಗಿ ಜೀವನ ನಡೆಸಲು ಆಕೆಗೆ ಧೈರ್ಯ ಬೇಕಿತ್ತು. ಆಕೆ ಸುಮಳಿಗೆ ಎಲ್ಲವನ್ನು ಹೇಳಿದಳು. ನಾನು ನಿನಗೆ ತೊಂದರೆ ಕೊಟ್ಟಿದ್ದೇನೆ, ಆದರೆ ಈಗ ನಾನು ಒಂಟಿಯಾಗಿ ಜೀವನ ನಡೆಸಲು ನಿರ್ಧರಿಸಿದ್ದೇನೆ ಎಂದಳು. ಸುಮಾ ಲಕ್ಷ್ಮಿಯ ಧೈರ್ಯವನ್ನು ಗೌರವಿಸಿದಳು. ಆಕೆ ಲಕ್ಷ್ಮಿಗೆ ಒಂದು ಸಣ್ಣ ಕೆಲಸವನ್ನು ಕಂಡುಕೊಂಡಳು ಸಹಾಯ ಮಾಡಿದಳು. ಲಕ್ಷ್ಮಿ ತನ್ನ ಮಗುವಿನೊಂದಿಗೆ ಒಂದು ಸಣ್ಣ ಮನೆಯಲ್ಲಿ ಜೀವನ ಆರಂಭಿಸಿದಳು. ರಾಜೇಶ್ ಇದನ್ನು ನೋಡಿ ತನ್ನ ತಪ್ಪಿನಿಂದ ಎಷ್ಟು ಜನರ ಜೀವನ ಕೆಡಿತು ಎಂದು ಯೋಚಿಸಿದ. ಆದರೆ ರಾಜೇಶ್ಗೆ ಒಂದು ಅನಿರೀಕ್ಷಿತ ಸುದ್ದಿ ಬಂತು. ಸುಮಾ ತನ್ನ ತಾಯಿಯ ಮನೆಯಿಂದ ಒಂದು ವಕೀಲರನ್ನು ಭೇಟಿಯಾಗಿದ್ದಳು. ಆಕೆ ರಾಜೇಶ್ನಿಂದ ವಿಚ್ಛೇದನ ಅರ್ಜಿ ಸಲ್ಲಿಸಲು ತಯಾರಾಗುತ್ತಿದ್ದಳು. ರಾಜೇಶ್ಗೆ ಸುಮಾಳ ವಿಚ್ಛೇದನದ ನಿರ್ಧಾರ ಆಘಾತ ಉಂಟು ಮಾಡಿತು. ಆತ ಆಕೆಯನ್ನು ಭೇಟಿಯಾಗಲು ತಾಯಿಯ ಮನೆಗೆ ಹೋದ. ದಯವಿಟ್ಟು ಒಮ್ಮೆ ಮಾತನಾಡೋಣ ಎಂದು ಕೇಳಿಕೊಂಡ. ಆದರೆ ಸುಮಾ ದೃಢವಾಗಿದ್ದಳು. ನೀನು ನನ್ನ ನಂಬಿಕೆಯನ್ನು ಒಡೆದಿದ್ದೀಯಾ, ಈಗ ನಾನು ನಿನ್ನ ಜೊತೆ ಇರಲಾರೆ ಎಂದಳು. ರಾಜೇಶ್ ತನ್ನ ಕುಟುಂಬವನ್ನು ಉಳಿಸಲು ಎಲ್ಲವನ್ನು ಪ್ರಯತ್ನಿಸಿದ. ಆತ ತನ್ನ ಕೆಲಸದಲ್ಲಿ ಯಶಸ್ಸು ಕಂಡ. ಸುಮಳಿಗೆ ತಾನು ಬದಲಾಗಿದ್ದೇನೆ ಎಂದು ತೋರಿಸಲು ಯತ್ನಿಸಿದ. ಆದರೆ ಸುಮಳ ಮನಸ್ಸು ಬದಲಾಗಲಿಲ್ಲ.
ಆಕೆ ತನ್ನ ಜೀವನವನ್ನು ಸ್ವತಂತ್ರವಾಗಿ ನಡೆಸಲು ತೀರ್ಮಾನಿಸಿದಳು. ಇದೇ ಸಮಯದಲ್ಲಿ ಲಕ್ಷ್ಮಿ ತನ್ನ ಕೆಲಸದಲ್ಲಿ ಯಶಸ್ವಿಯಾದಳು. ಆಕೆ ತನ್ನ ಮಗುವಿನ ಒಳ್ಳೆಯ ಶಿಕ್ಷಣ ಕೊಡಿಸಿದಳು. ಆದರೆ ರಾಜೇಶ್ನ ಸಹಾಯವನ್ನು ಆಕೆ ತಿರಸ್ಕರಿಸಿದಳು. ನಾನೀಗ ಒಂಟಿಯಾಗಿ ಎಲ್ಲವನ್ನು ಮಾಡಬಲ್ಲೆ ಎಂದಳು. ಸುಮಾ ವಿಚ್ಛೇದನದ ಅರ್ಜಿಯನ್ನು ಸಲ್ಲಿಸಿದಳು. ಕೋರ್ಟ್ನಲ್ಲಿ ರಾಜೇಶ್ ತನ್ನ ತಪ್ಪನ್ನು ಒಪ್ಪಿಕೊಂಡ. ನಾನು ಸುಮಳಿಗೆ ತೊಂದರೆ ಕೊಟ್ಟಿದ್ದೇನೆ, ಆದರೆ ಆಕೆಗೆ ಒಳ್ಳೆಯ ಜೀವನ ಬಯಸುತ್ತೇನೆ ಎಂದ. ಕೋರ್ಟ್ ವಿಚ್ಛೇದನವನ್ನು ಮಂಜೂರು ಮಾಡಿತು. ಸುಮಾ ತನ್ನ ಜೀವನವನ್ನು ಮತ್ತೆ ಆರಂಭಿಸಿದಳು. ಆಕೆ ಒಂದು ಸಣ್ಣ ವ್ಯಾಪಾರವನ್ನು ಆರಂಭಿಸಿದಳು. ಆಕೆಯ ತಾಯಿಯ ಸಹಾಯದಿಂದ ಆಕೆ ತನ್ನ ಕನಸುಗಳನ್ನು ಸಾಕಾರಗೊಳಿಸಿದಳು. ರಾಜೇಶ್ ಆಕೆಯ ಯಶಸ್ಸನ್ನು ದೂರದಿಂದ ನೋಡಿದ. ಆತನಿಗೆ ತಾನು ಎಷ್ಟು ದೊಡ್ಡ ತಪ್ಪು ಮಾಡಿದ್ದೇನೆಂದು ಅರಿವಾಯಿತು. ಈಗ ಲಕ್ಷ್ಮಿಯ ಜೀವನವು ಸ್ಥಿರವಾಯಿತು. ಲಕ್ಷ್ಮಿಗೆ ಅವನು ಅವನ ಗಂಡನಿಗೆ ಗೊತ್ತಾಗದಂತೆ ಮೆಸೇಜ್ ಮಾಡಿದ್ದು ತಪ್ಪು ಎನಿಸಿತು. ಆಕೆ ತನ್ನ ಮಗನಿಗೆ ಒಳ್ಳೆಯ ತಾಯಿಯಾದಳು. ಆದರೆ ರಮೇಶ್ ಆಕೆಯನ್ನು ಮತ್ತೆ ಸಂಪರ್ಕಿಸಲು ಪ್ರಯತ್ನಿಸಿದ. ಲಕ್ಷ್ಮಿ ಆತನನ್ನು ತಿರಸ್ಕರಿಸಿದಳು. ನಾನೀಗ ಸ್ವತಂತ್ರವಾಗಿದ್ದೇನೆ ಎಂದಳು. ರಾಜೇಶ್ ಒಂಟಿಯಾದ. ಆತನ ಕುಟುಂಬ, ಸ್ನೇಹಿತರು ಆತನಿಂದ ದೂರವಾದರು. ಆತ ತನ್ನ ತಪ್ಪಿನಿಂದ ಕಲಿತ. ಆತ ಒಂದು ಚಾರಿಟಿಯಲ್ಲಿ ಕೆಲಸ ಮಾಡಲಾರಂಭಿಸಿದ. ಅಲ್ಲಿ ಆತ ತನ್ನ ಜೀವನಕ್ಕೆ ಒಂದು ಹೊಸ ಅರ್ಥವನ್ನು ಕಂಡುಕೊಂಡ. ಒಂದು ದಿನ ರಾಜೇಶ್ ಲಕ್ಷ್ಮಿಯನ್ನು ಆಕಸ್ಮಿಕವಾಗಿ ಭೇಟಿಯಾದ. ನಾನು ನಿನಗೆ ತೊಂದರೆ ಕೊಟ್ಟಿದ್ದಕ್ಕೆ ಕ್ಷಮೆ ಕೇಳುತ್ತೇನೆ ಎಂದ. ಲಕ್ಷ್ಮಿ ಒಪ್ಪಿಕೊಂಡಳು. ನಾವೆಲ್ಲರೂ ತಪ್ಪು ಮಾಡುತ್ತೇವೆ, ಆದರೆ ಮುಂದೆ ಸರಿಯಾದ ದಾರಿಯಲ್ಲಿ ನಡೆಯಬೇಕೆಂದಳು. ರಾಜೇಶ್ ಸುಮಾರನ್ನು ದೂರದಿಂದ ನೋಡುತ್ತಿದ್ದ. ಆಕೆ ತನ್ನ ವ್ಯಾಪಾರದಲ್ಲಿ ಯಶಸ್ವಿಯಾಗಿದ್ದಳು. ಆತ ಆಕೆ ಒಂದು ಪತ್ರ ಬರೆದ. ನಾನು ನಿನಗೆ ಯಾವಾಗಲೂ ಒಳ್ಳೆಯದನ್ನು ಬಯಸುತ್ತೇನೆ ಎಂದು ಬರೆದ. ಸುಮಾ ತನ್ನ ವ್ಯಾಪಾರದಲ್ಲಿ ದೊಡ್ಡ ಯಶಸ್ಸನ್ನು ಕಂಡಳು. ಆಕೆ ಊರಿನಲ್ಲಿ ಒಂದು ಮಾದರಿಯಾದಳು. ಆಕೆ ಲಕ್ಷ್ಮಿಗೆ ತನ್ನ ವ್ಯಾಪಾರದಲ್ಲಿ ಒಂದು ಚಿಕ್ಕ ಜವಾಬ್ದಾರಿಯನ್ನು ಕೊಟ್ಟಿದ್ದಳು. ಲಕ್ಷ್ಮಿ ತನ್ನ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಿದಳು. ಆಕೆ ತನ್ನ ಮಗುವಿಗೆ ಒಳ್ಳೆಯ ಶಿಕ್ಷಣ ಕೊಡಿಸಿದಳು. ಸ್ವತಂತ್ರವಾಗಿ ಬದುಕಿದಳು. ರಾಜೇಶ್ ತನ್ನ ಚಾರಿಟಿಯ ಕೆಲಸದಲ್ಲಿ ತನ್ನನ್ನು ತಾನು ಮೀರಿಸಿದ. ಆತ ತನ್ನ ತಪ್ಪಿನಿಂದ ಕಲಿತು ಇತರರಿಗೆ ಸಹಾಯ ಮಾಡುವ ಮೂಲಕ ತನ್ನ ಜೀವನಕ್ಕೆ ಅರ್ಥವನ್ನು ಕಂಡುಕೊಂಡ. ಆದರೆ ಆತ ಸುಮಾಳನ್ನು ಎಂದಿಗೂ ಮರೆಯಲಿಲ್ಲ. ಒಂದು ದಿನ ಸುಮಾ ರಾಜೇಶ್ನ ಚಾರಿಟಿಯ ಕಾರ್ಯಕ್ರಮಕ್ಕೆ ಆಗಮಿಸಿದಳು. ಆಕೆ ರಾಜೇಶ್ನ ಬದಲಾವಣೆಯನ್ನು ಗಮನಿಸಿದಳು. ನೀನು ಒಳ್ಳೆಯ ಕೆಲಸ ಮಾಡುತ್ತಿದ್ದೀಯ ಎಂದಳು. ರಾಜೇಶ್ ಧನ್ಯವಾದ ಹೇಳಿದ. ಆದರೆ ಆಕೆಯ ಕಣ್ಣುಗಳಲ್ಲಿ ಆತ ತನ್ನ ಹಳೆಯ ಸುಮಾಳನ್ನು ಕಂಡ. ವರ್ಷಗಳು ಕಳೆದವು. ಸುಮಾ ತನ್ನ ವ್ಯಾಪಾರವನ್ನು ಒಂದು ದೊಡ್ಡ ಸಂಸ್ಥೆಯಾಗಿ ಬೆಳೆಸಿದಳು. ಆಕೆ ಲಕ್ಷ್ಮಿಗೆ ತನ್ನ ವ್ಯಾಪಾರದಲ್ಲಿ ಪಾಲುದಾರಿಕೆಯನ್ನು ಕೊಟ್ಟಿದ್ದಳು. ಲಕ್ಷ್ಮಿಯ ಮಗ ಒಬ್ಬ ಯಶಸ್ವಿ ವಿದ್ಯಾರ್ಥಿಯಾದ. ರಾಜೇಶ್ ತನ್ನ ಚಾರಿಟಿಯನ್ನು ರಾಜ್ಯದಾದ್ಯಂತ ವಿಸ್ತರಿಸಿದ. ಒಂದು ದಿನ ಸುಮಾ ಮತ್ತು ರಾಜೇಶ್ ಒಂದು ಕಾರ್ಯಕ್ರಮದಲ್ಲಿ ಭೇಟಿಯಾದರು. ನಾನು ನಿನ್ನನ್ನು ಕ್ಷಮಿಸಿದ್ದೇನೆ ರಾಜೇಶ್, ಆದರೆ ನಾವು ಈಗ ಬೇರೆ ಬೇರೆ ದಾರಿಯಲ್ಲಿ ನಡೆಯುತ್ತಿದ್ದೇವೆ ಎಂದಳು. ರಾಜೇಶ್ ನಕ್ಕ. ನಿನಗೆ ಒಳ್ಳೆಯ ಜೀವನ ಸಿಕ್ಕಿದೆ, ಅದು ನನಗೆ ಸಾಕು ಎಂದ. ಕಥೆಯ ಕೊನೆಯಲ್ಲಿ ಎಲ್ಲರೂ ತಮ್ಮ ತಪ್ಪುಗಳಿಂದ ಕಲಿತರು. ಸುಮಾ ಮತ್ತು ಲಕ್ಷ್ಮಿ ತಮ್ಮ ಸ್ವಾತಂತ್ರ್ಯವನ್ನು ಕಂಡುಕೊಂಡರು. ರಾಜೇಶ್ ತನ್ನ ತಪ್ಪಿನಿಂದ ಹೊರಬಂದು ಒಳ್ಳೆಯ ಕೆಲಸದಲ್ಲಿ ತೊಡಗಿದ. ಜೀವನದಲ್ಲಿ ತಪ್ಪುಗಳು ಆಗುತ್ತವೆ, ಆದರೆ ಅವುಗಳಿಂದ ಕಲಿಯುವುದೇ ನಿಜವಾದ ಯಶಸ್ಸು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.